ಏನಪ್ಪ ಸುಬ್ಬಣ್ಣ, ಒಂದತ್ತು ಕಾರ್ತಿಕ ಶಾಂಪು ಕೊಡು.
ಕಾರ್ತಿಕ ಶಾಂಪು ಜಯಕ್ಕವ್ರೆ? ಆ, ಕಾರ್ತಿಕ ಶಾಂಪು ಖಾಲಿ ಆಗಿದ್ದಾವೆ. ಬೇರೆ ವಿಧ ಕೊಡ್ಲಾ? ಕ್ಲಿನಿಕ್ ಪ್ಲಸ್ ಇದಾವೆ, ಚಿಕ್ ಶಾಂಪ್ ಇದಾವೆ, ಮ್, ಡವ್ ಶಾಂಪ್ ಇದಾವೆ. ಆ, ಕಾರ್ತಿಕ ಖಾಲಿ ಆಗ್ಬಿಟ್ಟಿದಾವಲ್ಲ.
ಏ ಬೇಡಪ್ಪ ಬೇಡಪ್ಪ, ಬೇರೆವೆಲ್ಲ ಬೇಡ, ನಾನು ಬೇರೆ ಶಾಂಪು ಯಾವುದು ಹಾಕಲ್ಲ. ಹ್ಞೂ ನನಗೆ ಕಾರ್ತಿಕ ಶಾಂಪೇ ಆಗಬೇಕು.
ಕ್ಲಿನಿಕ್ ಪ್ಲಸ್ ಏನೋ ಚೆನ್ನಾಗಿರುತ್ತೆ, ಆ, ಮತ್ತೆ ಡವ್ ಶಾಂಪೂನು ಚೆನ್ನಾಗಿರುತ್ತೆ. ಸನ್ ಸಿಲ್ಕ್ ಐತೆ, ಕೊಡ್ಲಾ?
ಏ ಬೇಡ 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 ಬೇಡ, ನಾನು ಅವೆಲ್ಲ ಹಾಕಲ್ಲ. ಹ್ಞೂ ಒಂದು ಮೈಸೂರು ಸ್ಯಾಂಡ್ಲು ಸೋಪ್ ಕೊಡು. ಮೈಸೂರು ಸ್ಯಾಂಡ್ಲು ಸೋಪ್ ಬೇಕಾಗಿತ್ತು ನನಗೆ.
ತಗೊಳ್ರಿ ಜಯಕ್ಕವ್ರೆ, ನಲವತ್ತೆರಡು ರೂಪಾಯಿ ಕೊಡಿ.
ಏ ನಾನು ದುಡ್ಡು ತಂದಿಲ್ಲಪ್ಪ. ಹಾಂ, ನಂತ ದುಡ್ಡಿಲ್ಲ, ಚಿಲ್ಲರೆ ಇಲ್ಲ. ನಂತಾಗೆ ಐನೂರು ರೂಪಾಯಿ ಇತ್ತಾ, ಚಿಲ್ಲರೆ ಇರಲಿಲ್ಲ, ಅದಕ್ಕೆ ಅದೇ ಬಂದೆ. ಬರ್ಕ ಕೊಡ್ತೀನಿ, ಲೆಕ್ಕ ಐತಲ್ಲ, ಲೆಕ್ಕ ಎತ್ತೋಗುತ್ತೆ. ಬರ್ಕ ಅಲ್ಲಿ ಬರ್ದು ಬಿಡು, ಐತಲ್ಲ.
ಏನ್ರಿ ಜಯಕ್ಕವ್ರೆ, ಯಾವಾಗ ಬಂದ್ರು ಬರೀ ಸಾಲಕ್ಕೆ ಬರ್ತೀರಾ ನೀವು. ಅಲ್ಲಿ ಬಾಕಿ ನೋಡಿದ್ರೆ ಅಲ್ಲೇ ಐನೂರು ರೂಪಾಯಿ ಬಾಕಿ ದಾಟೈತೆ ನಿಮ್ದು. ಹಾ, ನಾವು ಸಾಮಾನ್ ತರದ್ ಬೇಡ್ವಾ? ರೇಷನ್ ತರಬೇಕು, ಎಲ್ಲ ಖಾಲಿ ಆಗ್ಬಿಟ್ಟೈತೆ ರೇಷನ್ನು. ನೀವು ನೋಡಿದ್ರೆ ಯಾವಾಗ್ಲೂ ಸಾಲಕ್ಕೆ ಬರ್ತೀರಲ್ಲ ಜಯಕ್ಕವ್ರೆ.
ಏ ಹೇಳು, ನಾನೇ ನೂರು ಬಿಟ್ಟು ಹೋಗ್ತೀನಿ, ಕೊಡ್ತೀನಿ. ಐನೂರಲ್ಲ ಸಾವಿರ ಆಗ್ಲೇಳು, ಎರಡು ಸಾವಿರ ಆಗ್ಲೇಳು, ಬರ್ದಿಕ್ಕು ಅಲ್ಲಿ ನಾನು ಕೊಡ್ತೀನಿ. ಕೊಡ್ತೀನಿ ಅಂದರೆ ಕೊಡ್ತೀನಿ. ಹ್ಞೂ, ನಾವು ಯಾವ್ದಾನ ದುಡ್ಡು ನೋಡ್ಕೊಂಡು ಕೊಡ್ತೀವಪ್ಪ. ದುಡ್ಡಿರಲಿಲ್ಲ, ಐನೂರು ರೂಪಾಯಿ ಇತ್ತು.
ಅಯ್ಯೋ, ಐನೂರು ರೂಪಾಯಿ ಚಿಲ್ಲರೆ ಇರಲ್ವಾ? ಅಂಗಡಿ ಅಂದ್ಮೇಲೆ ಐನೂರು ರೂಪಾಯಿ ಚಿಲ್ಲರೆ ಇಕ್ಕೊಂಡಿರ್ತೀವಪ್ಪ. ಹಾ, ತರ್ಬೇಕು ತಾನೇ? ಐನೂರು ರೂಪಾಯಿ ಚಿಲ್ಲರೆ ಕೊಡಕ್ ಆಗಲ್ಲ ಅನ್ಕೊಂಡಿದ್ದೀರಾ?
ಏ ಇಲ್ಲ, ಯಾಕ ಬೇಕಾಗಿತ್ತು ಬಿಡ, ಇನ್ನೇನು ಬಾಕಿ ಐತಲ್ಲ, ಅಲ್ಲಿ ನಮ್ಮ ಲೆಕ್ಕ ಬರ್ದಿದ್ರಲ್ಲ ಜಯಮ್ಮ ಅಂತ ಹೇಳಿ, ಅಲ್ಲಿ ಬರೀರಿ, ಕೊಡ್ತೀನಿ. ಹಾಂ, ನಾನೇನು ಇವತ್ತಲ್ಲ ನಾಳೆಗೆ ಕೊಡ್ತೀನಿ. ನಾನೇನು ಯಾರ್ದೇನೊಂದು ರೂಪಾಯಿ ತಿಂಬಲ್ಲ, ಯಾರು ಉಂಡಾಗೂ ಇರಲ್ಲ ನಾನು. ಹಾಂ, ಕೊಡ್ತೀನಿ ಬರೀ. ಇದೊಂದು ಒಂದು ಸಾವಿರ ರೂಪಾಯಿ ಆಗತಕ್ಕ ಕೊಟ್ಬಿಡು, ಆಮೇಲೆ ಬೇಕಾದ್ರೆ ನಾನು ಕೊಡ್ತೀನಿ. ಹ್ಞೂ, ನಾನು ಯಾರ್ದೇನು ತಿಂಬಲ್ಲ ಗೊತ್ತೇ. ನಾನು ಇವತ್ತಲ್ಲ ನಾಳೆಗೆ ಕೊಡ್ತೀನಿ, ಎರಡು ದಿನ ಲೇಟ್ ಆಗುತ್ತೆ ಕನ್ನಡ ಅಂತ ಹೇಳ್ತೀನಿ ಹೊರ್ತನು ನಾನು ಯಾರ್ದೇನು ಎತ್ತಕ್ಕೆ ಹೋಗಲ್ಲ. ಹ್ಞೂ, ಅಲ್ಲಿ ಬರೀ, ಲೆಕ್ಕ ಎತ್ತೋಗುತ್ತೆ, ಲೆಕ್ಕ ಯಾರಪ್ಪಂದು.
ತಗೊಳ್ರಿ ಜಯಕ್ಕವ್ರೆ, ಬೇಗ ಕೊಟ್ಬಿಡಿ. ನಮ್ಗೆ ಯಾಕಂದ್ರೆ ವ್ಯಾಪಾರ ಇಲ್ಲ, ಆ, ಬರೀ ಸಾಲ ತಗೊಂಡು ಹೋಗ್ಬಿಟ್ರೆ ನಾವು ರೇಷನ್ ತಗೊಬರ್ಬೇಕಲ್ಲ, ಅದಕ್ಕಾಗಿನ. ತಗೊಳ್ರಿ ಜಯಕ್ಕವ್ರೆ, ನಲ್ವತ್ತೆರಡು ರೂಪಾಯಿದು.
ಏ ಕೊಡ್ತೀನಿ ಹೇಳ್ಬಿಡು, ಈ ತಿಂಗಳು ನಂದು ಗೃಹಲಕ್ಷ್ಮಿ ದುಡ್ಡು ಬರುತ್ತೆ, ಅವಾಗ ಕೊಡ್ತೀನಿ.
ಸರಿ ಆಯ್ತು, ಬೇಗ ಕೊಟ್ಬಿಡಿ ಜಯಕ್ಕವ್ರೆ.
ಹಾಗಳ ಜಯಕಾಯಿ ಬಂದವಳೆ. ಯಾಕ ಜಯಕಾಯ, ಒಂದೆರಡು ಪೇಪರ್ಮೆಂಟನ ಕೊಡ್ಸೆ ತಾಯಿ. ಹಾಂ, ಈ ಬಿಸಿಲಿಗೆ ಒಂದೆರಡು ನಿಂಬೆ ಹುಳಿ ಪೇಪರ್ಮೆಂಟನ ಅಂಗಡಿ ತಕ್ ಬಂದಿದ್ಯಾ ಉಳ್ಳಾನ. ಏ ಬಾರಿ ತಾಯಿ, ನಾನು ಪೇಪರ್ಮೆಂಟ್ ಕೊಡ್ಸಲ್ವಿ, ಬಾ, ಯಾತ್ ಬೇಕಂತ ತಿನ್ ಬಾ, ಕೊಡೋಣ. ಸುಬ್ಬಣ್ಣಯ್ಯ ಯಾತ್ ತಿಂತಾಳೆ? ಹಾಂ ಲಸ್ಮಾಕ ಕೊಡು, ಅವಳು ಯಾತ್ ತಿಂತಾಳೆ ಕೊಟ್ಬಿಡಿ, ಓಟನಾಗ್ಲಿ ಬಾರದು ಬಿಡಲ್ಲಿ ಕೊಡ್ತೀನಿ ನಾನು.
ಏನ್ ಕೊಡ್ಲಿಲ್ಲ ಉಸ್ಮಕ್ ಅವ್ರೆ?
ಅಣ್ಣ ಒಂದೆರಡು ಬಿಸ್ಕತ್ ತಿಂಪಟ್ನ, ಒಂದೆರಡು ಕುರ್ಕುರೆ, ಒಂದೆರಡು ಚಾಕ್ಲೇಟ್ ಕೊಡಪ್ಪ ನಿಂಬೆ ಹುಳಿವು, ಒಂದು ಐದು ರೂಪಾಯಿನವ. ಆಗ್ಲೆಲ್ಲ ಬಾಯಾರಿಕೆ ಆಗುತ್ತೆ ಕಣಣ್ಣ, ಅದಕ್ಕೆ ಒಂದೆರಡು ಬಾಯಕ್ಕೆ ನಿಂಬೆ ಹುಳಿ ಪೇಪರ್ಮೆಂಟ್ ಹಾಕ್ಯಮ್ಮನ ಅಂತ ಹೇಳಿ ಒಂದೆರಡು ಪೇಪರ್ಮೆಂಟ್ ಕೊಡು ನಿಂಬೆ ಹುಳಿವ. ಇಸ್ಕೊಳ್ಳ ಲಸ್ಮಕ್ಕ, ನನ್ನ ಲೆಕ್ಕ ಐತೆ ಬಾರ್ಸಿ, ನಿಂಗೆ ಏನು ಬೇಕಾದ್ ಇಸ್ಕೊಂಡು ತಿನ್ನು. ನಾನೇನೀಗ ಯಾರನ ಯಾತನ ಕೇಳ್ದಾರ್ಗೆಲ್ಲ ಅಂಬಲ್ಲ ಹಂಗೆ ಕೊಡಿಸ್ತೀನಿ ಗೊತ್ತೇ. ಯಾರನ ಬರ್ಲೇಳು, ಯಾಕ ಒಂದು ವಿಮಲ್ ಕೊಡ್ಸಕ್ಕ, ಒಂದು ಮಧು ಕೊಡ್ಸಕ್ಕ ಜೇಕೈ ಅಂತಾರೆ ಯಾರನ ಪಾಪ ಕಂಡಾರ ಹುಡುಗರು. ನಾನೇನಿಲ್ಲ, ಯಾರ್ಗನಾಗ್ಲಿ ಕೊಡಿಸ್ಬಿಡ್ತೀನಿ. ಸುಬ್ಬಣ್ಣಯ್ಯ ಕೊಡು, ನನ್ನ ಮೇಲೆ ಯಾರನ ಹೇಳು ಕೊಡು, ನೀನೇನು ತಲೆ ಕೆಡಿಸಿಬೇಡ, ಓಟನಾಗ್ಲಿ ನಾನು ಕೊಡ್ತೀನಿ. ಸರಿ ಆಯ್ತು ಹೇಳಿ ಇಸ್ಕೊಂತೀನಿ. ಯಾಕೆ ಸೋಪ್ ತಗೊಂಡ್ ಬಂದಿದ್ದೇನು? ಅಬ್ಬಾ, ಮೈಸೂರು ಸ್ಯಾಂಡ್ಲು ಸೋಪೆ ನೀನು ಹಾಕ್ಯಮದು?
ಉಂಕಣೆ ಲಸ್ಮಕ್ಕ, ನನ್ನ ಮೈಸೂರು ಸ್ಯಾಂಡಲ್ ಸೋಪ್ ಹಾಕ್ಯಮದು. ಹ್ಮ್ ಹಂಗೇನೆ ಸೋಪು ಶಾಂಪು ಎಲ್ಲ ಖಾಲಿ ಆಗಿದ್ವು. ತಾಂಡೋಗ ನಮ್ತ ಬನ್ನ ಶಾಂಪು ಇಲ್ವಂತೆ ಕಾರ್ತಿಕ ಶಾಂಪು. ಹ್ಮ್ ನನಗೆ ಕಾರ್ತಿಕ ಶಾಂಪು ಕಣೆ ಲಸ್ಮಕ್ಕ, ನಾನು ಬೇರೆ ಶಾಂಪು ಯಾವುದು ಹಾಕ್ಯಮಲ್ಲ. ಇಲ್ಲ ನಾನು ಇಲ್ಲ ಅಂದ್ರೆ ಪರವಾಗಿಲ್ಲ, ಯಾಕಂದ್ರೆ ನನಗೆ ಅಲ್ಲೇ ಅಭ್ಯಾಸ ಆಗ್ಬಿಟ್ಟೈತೆ, ಕಾರ್ತಿಕ ಶಾಂಪೇ ಆಗ್ಬೇಕು ನನಗೆ. ನಾವೇನಿಲ್ಲ ಕಣ್ಜಯಕಯ್ಯ, ಯಾವಾದ್ರೂ ಹಾಕ್ಯಂತೀವಿ. ಹಾ ನೀನು ಅಕ್ಕಿನ ಬೆಳ್ಳುಗ ಇದೆಯಾ ಕಣ್ಜಯಕಯ್ಯ, ಹಂಗೇನೆ ಮೈಸೂರು ಸ್ಯಾಂಡಲ್ ಸೋಪ್ ಹಾಕ್ಯಮಕ್ಕೆ ಎಂತ ಸೆನಕ ಇದೆಯಾ, ಹಂಗೆ ಬೆಳ್ಳುಗ ಇದೆಯಾ. ಹಾ ನಿಜವಾಗ್ಲೂ ಅಮ್ಮ ಅದಕ್ಕೆ ಹ್ಞೂ ನಾವು ಇಪ್ಪಟ್ಟು ಹಂಗೆ ಮೈಸೂರು ಸ್ಯಾಂಡಲ್ ಸೋಪೆ ಹಾಕ್ಯಬೇಕು. ಹ್ಮ್ ಹಂಗಾರೆ ಕಾರ್ತಿಕ ಶಾಂಪು ಬಿಟ್ರೆ ಬೇರೆ ಯಾವ ಹಾಕ್ಯಮಲ್ವೇನು ನೀನು? ಇಲ್ಲ ಕಣೆ ಲಸ್ಮಕ್ಕ, ನಾನು ಯಾವ ರೂಢಿ ಮಾಡ್ತೀನಿ ಅವು ಹಾಕಂಬ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಹಾಕಮ್ಮದೇ ಇಲ್ಲ. ನನಗೆ ಮೈಸೂರು ಸ್ಯಾಂಡಲ್ ಸೋಪೆ ಆಗಬೇಕು, ಮೈಗೂ ಮುಖಕ್ಕೂ ಎಲ್ಲ ನಾನು ಮೈಸೂರು ಸ್ಯಾಂಡಲ್ ಸೋಪೆ ಹಾಕೋದು. ಹ್ಞೂ ತಲೆಗೆಲ್ಲ ಕಾರ್ತಿಕ ಶಾಂಪ್ ಬೇಕು ನನಗೆ, ಫೇರ್ ಆ್ಯಂಡ್ ಲವ್ಲಿ ಬೇಕು, ಪಾಂಡ್ಸ್ ಪೌಡ್ರೇ ಹಾಕೋದು ನಾನು. ನಾನು ಬೇರೆ ಪೌಡ್ರ್ ಯಾವುದು ಹಾಕಲ್ಲಪ್ಪ, ನಾನು ಪಾಂಡ್ಸ್ ಪೌಡ್ರೇ, ನಾನು ಹುಟ್ಟಾ ಭಾಗದಿಂದಲೂ ನಾನು ಪಾಂಡ್ಸ್ ಪೌಡ್ರೇ ಹಾಕಿರೋದು. ಅಕ್ಕಮ್ಮ ನಿನ್ನ ಬ್ಯೂಟಿನೇ ಹಾಳಾಗಿಲ್ಲ ಬಿಡು. ಹ್ಞೂ ಎಂತ ಚೆನ್ನಾಗೈತೆ ನಿನ್ನ ಬ್ಯೂಟಿ. ಹ್ಞೂ ಹೆಂಗೈದ್ಯಾ ಹಂಗೆ. ಅದಕ್ಕೆ ಒಂದೇ ಥರದ ವಾಕ್ಯ ಮತ್ತೆ ನೋಡಿ ನಮ್ಮ ಅತ್ತಾಗ ಅಲ್ಲೆಲ್ಲೆಲ್ಲಿ ಕರಿ ಸುಬ್ಬಾಗಿರೋದು ನೋಡಿ, ಕೆಂಪು ಕೆಂಪಗಾಗೈತೆ ನನ್ನ ಮಕ್ಕ ಎಲ್ಲನ. ನಾವು ಯಾವ ಸರ್ ಬರುತ್ತಾವ ಸೋಪ್ ಹಾಕ್ಯಂತೀವಿ, ಯಾವ ಸರ್ ಬರುತ್ತಾವನು ಕ್ರೀಮ್ಗಳು ಹಾಕ್ಯಂತೀವಿ, ಪೌಡ್ರ್ ಹಾಕ್ಯಂತೀವಿ. ಅದಕ್ಕೆ ನಮ್ಮ ಮಕ್ಕ ಹಿಂಗಾಗುತ್ತೆ ನಮ್ಮಲ್ಲಿ. ಅದಕ್ಕೆ ನಿನ್ನ ಮಕ್ಕ ಹಂಗೆ ಎಂತ ಚೆನ್ನಾಗೈತಿ.
ಬೇರೆ ಶಾಂಪ್ ಇದಾವೆ ಜಯಕ್ಕ ಅವ್ರು ತಗೊಂಡೋಗ್ರಿ ಅಂದ್ರೆ ಕಾರ್ತಿಕ ಶಾಂಪೆ ಆಗ್ಬೇಕಂತೆ, ಖಾಲಿ ಆಗ್ಬಿಟ್ಟಿದಾವೆ ಲಕ್ಷ್ಮಕ್ಕ ಅವ್ರೆ. ನೋಡಿ ಜಯಕ್ಕ ಅವ್ರ ಕೂದಲು ಎಷ್ಟು ಉದ್ದ ಬೆಳೆದು ಬಿಟ್ಟಿದಾವೆ ಕಾರ್ತಿಕ ಶಾಂಪ್ ಹಾಕೊಂಡಿರೋದ್ಕೆ.
ಉದ್ದ ಬೆಳಿತಾವಂತೆ ಹಾಕಮಲ್ಲ, ನಮ್ಗೆ ಅಲೇನೆ ರೂಢಿ ಆಗೈತೆ, ಬೇರೆ ಹಾಕಮಕ್ಕಾಗಲ್ಲ, ಅದಕ್ಕೆ ನಾವು ಇವನ್ನೇ ಹಾಕಮದು. ಹಾಲೆ ರೂಢಿ ಆಗೈತೆ ಕಣೋ ಸುಬ್ಬಣ್ಣಯ್ಯ, ಅದಕ್ಕೇನೆ ಅವನ್ನೇ ಹಾಕ್ಯಂತಾಳಂತೆ, ಬೇಡ ಅತ್ತ.
ನೀವಾದ್ರೆ ಲಕ್ಷ್ಮಕ್ಕ ಅವರೇ ಕ್ಲಿನಿಕ್ ಪ್ಲಸ್ ಕೇಳಿದ್ರೆ ಇಲ್ಲ ಕಣಮ್ಮ ಕ್ಲಿನಿಕ್ ಪ್ಲಸ್ ಖಾಲಿ ಆಗಿದ್ದಾವೆ ಚಿಕ್ಕ ಶಾಂಪ್ ತಗೊಂಡೋಗು ಅಂತ ಹೇಳಿ ಯಾವಾದ್ರೂ ಕೊಟ್ರೆ ಯಾವಾದ್ರೂ ತಗೊಂಡೋಗ್ತೀವಿ, ಯಾವನ ಶಾಂಪ್ ಕೊಡೋಣ ಅಂತೀರ ನೀವು. ಹಾ ಆದ್ರೆ ಜಯಕ್ಕ ಅವರು ಹಾಗಲ್ಲ, ಅವ್ರು ಕೇಳಿದವೇ ಕೊಡ್ಬೇಕು.
ಹಂಗೆ ಮತ್ತೆ ನಾನು ಹ್ಞೂ ನಾವು ಅಂಥವಿಂಥವೆಲ್ಲ ಹಾಕಮಲ್ಲ, ನಾವು ಯಾವ ಹಾಕೊಂಡು ರೂಢಿ ಮಾಡಿರ್ತೀವೋ ನಾವು ಅವನ್ನೇ ಹಾಕಮದು. ಇಲ್ದಿದ್ರು ಪರವಾಗಿಲ್ಲ ಹಾಕಮಲ್ಲ ಗೊತ್ತಾ. ಹಾಂ ನಾನೇನು ದುಡ್ಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಮೈಸೂರು ಸ್ಯಾಂಡ್ಲೆ ಸೋಪ್ ಹಾಕೋದು. ನನಗೆ ಬೇರೆ ಸೋಪ್ ಸೋಪ್ ಎಲ್ಲ ಲೋಕಲ್ ಸೋಪೆಲ್ಲ ನಾನು ಯಾವುದು ಹಾಕಲ್ಲ. ಈ ಅಣ್ಣಯ್ಯ ತಾಂಬ್ಲಿಲ್ಲ ಅಂದ್ರೆ ಸುಬ್ಬಣ್ಣಯ್ಯ ಯಾಕ ತಾಂಡೋಗು ಭಾಳ ಚೆನ್ನಾಗಿರುತ್ತೆ, ಬೇರೆ ಇರ್ತವೆ ಇವು ನಮ್ಮನೇಲಿ ಇವನ್ನೇ ಯೂಸ್ ಮಾಡೋದು ಹಂಗೆ ಹಿಂಗೆ ಅಂತ ಹೇಳುತ್ತಿ. ನಾವು ಹಂಗೆಲ್ಲ ಬೇರೆ ಹೇಳ್ದಟ್ಕೆ ನಾವು ಯಾರನ್ನ ಬೇರೆ ಬೇರೆ ಹೇಳ್ದಟ್ಕೆ ನಾವು ಬೇರೆ ಯಾವ ಹಾಕಲ್ಲ. ನನಗೆ ಯಾವ ಇಷ್ಟ ನಾನು ಯಾವ ಹಾಕೊಂಡು ರೂಢಿ ಮಾಡಿರ್ತೀನಿ ನಾನು ಅವನ್ನೇ ಹಾಕ್ಯ ಮೊದಲು ಸ್ಮಕ್ಕ. ಯಾ ತಾಯಿ ಯಾತ ಜೈಕ ಹೆಂಗೆ ಹೇಳ್ತಲ್ಲ ಸ್ಮಕಯ್ಯ. ಏ ಅವಳಿಗೆ ಮೈಸೂರು ಸ್ಯಾಂಡಲ್ ಸೋಪೇ ಆಗ್ಬೇಕಂತೆ, ತಲೆ ಕಾರ್ತಿಕ ಸ್ಯಾಂಪೇ ಆಗ್ಬೇಕಂತೆ. ಸುಬ್ಬಣ್ಣಯ್ಯ ಲಸ್ಮಕಯ್ಯ ನೀವು ಯಾವಾಗಾನ ಬಂದ್ರೆ ಏಣ ಯಾವನ ಶಾಂಪ್ ಕೊಡೋಣ ಅಂತೀರ, ಆದ್ರೆ ಜಯಕ್ಕುಗೆ ಅವೇ ಆಗ್ಬೇಕು ಅಂತ ಹೇಳ್ತೈತೆ ಸುಬ್ಬಣ್ಣಯ್ಯ. ನಾವಷ್ಟೇ ಯಾವನ ಶಾಂಪ್ ತಲೆಗಳ ಪಾಳೆ ಹೋದ್ರೆ ಸಾಕೊಂತೀವಿ, ಯಾವನ ತಾಯ್ಕೊಂತೀವಿ. ಏ ನಮ್ಮ ಜಯಕ್ಕ ಹಂಗಲ್ಲವು ಸ್ಟ್ಯಾಂಡರ್ಡ್. ಹ್ಞೂ ನೋಡು, ಅವಳು ಮೈಸೂರು ಸ್ಯಾಂಡಲ್ ಸೋಪ್ ಹಾಕೋದು, ಮೈಸೂರು ಸ್ಯಾಂಡಲ್ ಸ್ಯಾಂಡಲ್ ಹಾಕೋದವಳು.
ಹ್ಞೂ ಮತ್ತೆ ಘಮ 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 ಅನ್ಬೇಕು. ಹ್ಞೂ ಸ್ನಾನ ಮಾಡ್ಕೊಂಡು ಈ ಕಡೆಗೆ ಬಂದಿದೀವಿ ಅಂದರೆ ಘಮ್ ಅನ್ಬೇಕು. ಬೇರೆ ಸೋಪೆಲ್ಲ ಯಾವ ನನಗೆ ಇಷ್ಟು ಇಷ್ಟನೂ ಆಗಲ್ಲ ಸ್ಮೆಲ್ಲು. ಹ್ಞೂ ಇದೇ ನನಗೆ ಭಾಳ ಇಷ್ಟ ಮೈಸೂರು ಸ್ಯಾಂಡಲ್ ಸೋಪ್ ಅಂದರೆ ಭಾಳ ಇಷ್ಟ ಸ್ಮೆಲ್ಲು ನನಗೆ. ಅದಕ್ಕೆ ಕಣಮ್ ನೀನು ಬೆಳ್ಳಗಿದೆಯಾ ಅಲ್ಲಿ ಎಂತ ಸೆನಕ ಇದೆಯಾ? ಹ್ಞೂ ನಾವು ಯಾವನ ತೀರ್ತಿ ಸುಮ್ಮನೆ, ನಮ್ಮ ಹುಡುಗರು ಯಾವನ ಅಲ್ಲಿ ಇಕ್ಕಿರ್ತಾವ ಸುಮ್ಮನೆ ತಾಂಡ ಹಾಕದೆ ಮಕ್ಕೆ. ಏ ನಾವು ಹಂಗಲ್ಲ ತಾಯಿ, ನಮ್ಮ ಮನೆಯಾಗೆ ನಮ್ಮ ಹುಡುಗರ್ದೇ ಬೇರೆ ಸೋಪು, ನನ್ನ ಸೊಸೆದೇ ಬೇರೆ ಸೋಪು, ನನ್ನ ಮೊಮ್ಮಗಂದೇ ಬೇರೆ ಸೋಪು, ನಂದೇ ಬೇರೆ ಸೋಪು, ಎಲ್ಲರದು ಒಂದೊಂದು ಸೋಪು ನಮ್ಮ ಮನೆಯಾಗ ಗೊತ್ತೇ. ನಾವು ಅವ್ರು ಹಾಕೊಂಡಿದ್ದು ಇವ್ರು ಹಾಕೊಂಡಿದ್ದೆಲ್ಲ ಒಂದ್ರಾಗೆ ತೀಡಲ್ಲ, ನಾವು ಬೇರೆ ಬೇರೆ ಸಪ್ ಸಪ್ರೇಟ್ ಹಾಕೋದು. ಒಬ್ಬೊಬ್ರಿಗೆ ಒಂದೊಂದು ಸೋಪಿನ ಬಾಕ್ಸ್ ಬೇರೆ ಬೇರೆ ಇಟ್ಟಿದ್ದೀವಿ. ಹ್ಞೂ ಎಲ್ಲರಿಗೂ ಬೇರೆ ಬೇರೆ. ನಾವೊಬ್ರು ಒರೆಸ್ಕೊಂಡಿರೋ ಟವಲಲ್ಲಿ ಒರೆಸ್ಕೊಂಬಲ್ಲ ಹಂಗೆ ನಾವು. ಹ್ಞೂ ನೀವು ಹಂಗಲ್ಲ, ನೀವು ನನ್ನ ನಮ್ಮ ಥರ ಬರೋಕ್ಕಾಗಲ್ಲ ಬಿಡು. ಅಲ್ಲ ಓಸರ್ಗು ಒಂದೊಂದು ಸೋಪ್ ಆದ್ರೆ ಎಲ್ತತಿ ತಾಯಿ? ಅಯ್ಯಯ್ಯಪ್ಪ, ನಾವು ಒಂದು ಸೋಪ್ ತಂದ್ರೆ ಹೊಸರು ಅದ್ರಾಗೆ ನಮ್ಮ ಅಯ್ಯಪ್ಪ, ನಮ್ಮ ಹುಡುಗರು, ನಮ್ಮ ಅತ್ತೆ, ನಮ್ಮ ಮಾಮ ಎಲ್ಲಾರು ಅದ್ರಾಗೆ ಅಮ್ಮ ಅಕ್ಕೆಮ್ಮದು. ಈ ನಾವ್ ಹಂಗಲ್ಲ ಬಿಡು. ಹ್ಮ್ ನಾವ್ ಹಂಗಲ್ಲ, ನಾವೆಲ್ಲರಿಗೂ ಒಂದೊಂದ್ ಥರ ಬೇರೆ ಬೇರೆ. ಹಾಂ ಎಲ್ಲರಿಗೂ ಒಂದೊಂದ್ ಥರ ನಮ್ಮ ಮನೆಯಾಗೆ. ನಮ್ಮ ನನ್ನ ಮೊಮ್ಮಗುಗೆ ಬೇಬಿ ಸೋಪ್ ಹಾಕೋದು. ನಮ್ಮ ಸೊಸೆ ಅವಳು ಅದು ಯಾವುದೋ ಬೇರೆ ಅದೇದೋ ಹಾಕ್ಯಂತಾಳಮ್ಮ, ಕಡಲೆ ಹಿಟ್ಟಿನ ಸೋಪ್ ಬರ್ತಲ್ಲ ಅದನ್ನ ಹಾಕ್ಯಂತಾಳೆ, ಗ್ರ್ಯಾಂಡ್ ಫ್ಲೋರಾ ಏನೋ ಅಂತಮ್ಮ ಅದು. ಹ್ಞೂ ಅದನ್ನ ಹಾಕ್ಯಂತಾಳೆ. ನನ್ನ ಮಗ ಅದು ಯಾವ ತಾನೆ ಕಣೆ, ಅದು ಎಂಥದ ಸೋಪು ಇದು? ಇದು ಲೆಕ್ಸ್ ಲೆಕ್ಸು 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 ಲೆಕ್ಸ್ ಹಾಕಮದು. ಹ್ಞೂ ನನ್ನ ಮಗ ಲೆಕ್ಸ್ ಲೆಕ್ಸ್ ಹಾಕಮದು. ವಾಸಮ್ಮ ಒಬ್ಬೊಬ್ರಿಗೆ ಒಂದೊಂದು ಥರ ಸೊಪ್ಪು. ನಮ್ಮ ಮನೆಗೆ ಸಂತೂರ ಇಲ್ಲಾಂದ್ರೆ ಯಾವ್ದಾನ ಲೈಬಾಯ ಯಾವ್ದಾನ ಹಾಕ್ಯಂತೀವಿ. ಹ್ಞೂ ಯಾವ್ದಾನ ಒಂದು ಹಾಕ್ಕೊಂಡು ಸುಮ್ಮನೆ ಹಾಕ್ತೀವಮ್ಮ. ಏ ಅವರೆಲ್ಲ ಚೆಂದ ಚೆನ್ನಾಗಿರೋ ಸ್ಟ್ಯಾಂಡರ್ಡ್ ಸೋಪ್ ಹಾಕೋದವರೆಲ್ಲ ಜಯಕ್ಕರೆಲ್ಲ ಅಲ್ಲೇನಕ್ಕ? ಹ್ಞೂ ನಾವು ಅಂಥವಿಂಥವು ಯಾವ ಹಾಕಲ್ಲ ಲೋಕಲ್, ನಿಜವಾಗ್ಲೂ ನಾವು ಲೋಕಲ್ ಯಾವ ಹಾಕಲ್ಲ, ನಾವೆಲ್ಲ ಸ್ಟ್ಯಾಂಡರ್ಡಾಗಿ ಸ್ಟೈಲಾಗಿರೋಂಥ ಸೋಪು ಶಾಂಪು ಬಳಸೋದು ನಾವು.
ಸಾಕು ಸಾಕು ಜಯಕ್ಕ ಅವ್ರೆ, ಅಂಗಡಿ ಬಿಟ್ಟು ಮುಂದ್ಗಡೆ ಹೋಗ್ರಿ, ಅಂಗಡಿ ಹತ್ರ ಜನ ಬರ್ತಾ ಇರ್ತಾರೆ.
ಏಳು ಸುಬ್ಬಣ್ಣ ಅಂತ ನಾವೇನು ಅಂಗಡಿ ಓದ್ಕೊಂಡು ಹೋಗ್ತೀವಿ, ಏನೇ ಮಾತಾಡ್ತೀವಪ್ಪ, ನೆಳ್ ಚೆನ್ನಕೈತಿ ಅಂಗಡಿ ಮುಂದೆ ಅಂತ ಸಣ್ಣ ನಿಂತ್ಕೊಂಡು ಮಾತಾಡ್ತೀವಿ. ಯಾರನ್ನ ಕೇಳ್ತಾರೆ, ಹ್ಞೂ ಜೇಕ ನೀನು ಇಂಥ ಸೋಪೆ ಹಾಕೋದು ಇಂಥ ಶಾಂಪೆ ಹಾಕೋದು ಅಂತ. ಹ್ಞೂ ನಾನು ಇಂಥವೇ ಹಾಕ್ಯಂತೀನಿ ಅಂತಂದ್ರೆ ನಿಮ್ಮ ಅಂಗಡಿಗೆ ಸ್ಯಾನೆ ಜನ ಬರ್ತಾರೆ ತಾಣವಾಗ ಸುಮ್ಕಿರೋದು. ಈ ಸುಬ್ಬಣ್ಣ ಅಂತ ಅಂಗಡಿ ಮುಂದೆ ಸಣ್ಣ ನಿಂತ್ಕೊಂಬಕ್ಕಿಲ್ಲ. ಹಾಂ ಅಂಗಡಿ ಅಂದ್ಮೇಲೆ ಜನ ಬರ್ತಾರಪ್ಪ. ಅಯ್ಯ ನೀನೊಬ್ಬ ಸುಮ್ಮನೆ ಇರು. ಹ್ಞೂ ಏನು ಹಂಗೇನ ಅಯ್ಯಯ್ಯಯ್ಯಯ್ಯ ತಾರಾಡ್ತಿ ಹಂಗೆ ವ್ಯಾಪಾರ ಮಾಡಕ್ಕೆ. ಈ ಯಾತ್ರ ತಾಯಿ ಲೋಸ್ಮಕ್ಕ ಹಿಂಗೆ ಮಾತಾಡ್ತೀರ ಅಂಗಡಿ ಮಂತ ನಿಂತ್ಕೊಂಡು ಸುಬ್ಬಣ್ಣ ಅಂಗಡಿ ತಾಯಿ? ಏ ನಮ್ ಜಯ್ಯ ಕೈನ ಮಾತಾಡಿಸ್ತಿದ್ವಮ್ಮ. ಹ್ಮ್ ಅವಳು ಸೋಪ್ ತಣಕ್ ಬಂದಿದ್ಲು, ಮೈಸೂರು ಸ್ಯಾಂಡ್ಲ್ ಸೋಪ. ಅದಕ್ಕೇನೆ ನೋಡಮ್ ನಿನ್ ಮೈಸೂರು ಸ್ಯಾಂಡ್ಲ್ ಸೋಪ್ ಹಾಕ್ತೀಯ ಅಂತ ಮಾತಾಡ್ತಿದ್ವಿ. ಹ್ಞೂ ನೀನ್ ಯಾವ ಸೋಪ್ ಹಾಕ್ಯಂತೀಯ ಬಾ? ಏ ನಾನು ಯಾವ್ದ ಸೋರ್ ಬಂದಿದ್ದ ಹಾಕ್ಯಂತೀವಮ್ಮ. ಹ್ಞೂ ನಾವೇ ನಿಂತದೆ ಅಂತದೆ ಎಂಬಲ್ಲ. ಲೋಸ್ಮಕ್ಕ ನೀನು ಹೋಗಿ ಹೋಗಿ ನಿಂಗಜ್ಜಿಂಗ್ ಕೇಳ್ತೀಯಲ್ಲೇ. ಏ ಅವಳೆ ಕಾಲದ ಮೊದ್ಲೇನೆ ಅವ್ ಸೋಪೆ ಹಾಕೊಂಡಿಲ್ಲ ಬಿಡು ಅವರು. ಮೊದ್ಲಿನ ಕಾಲದಂಗಿಲ್ಲ ಅವ್ರು ಎಲ್ಲಿ ಸೋಪ್ ಹಾಕಮರು, ಅವ್ರು ಸೋಪೆ ಹಾಕ್ಯಂತಿರ್ಲಿಲ್ಲ. ಅಯ್ಯೋ ನಿನ್ನಂಗಿರಕ್ಕಾಗಲ್ಲ ಕಣ್ ಜಯಮ್ಮ, ನಾವೆಲ್ಲ ಎಲ್ಲಿ ಸೋಪ್ ಕಂಡಿದೀವಿ? ಮೊದ್ಲೆಲ್ಲ ಸೋಪ್ ಇರ್ಲಿಲ್ಲ, ನಾವು ಸೋಳು ಇಕ್ಕೆಂತಿದ್ವಿ. ಹ್ಞೂ ಬಟ್ಟೆ ಸೋಪ್ ಇಕ್ಕೆಂತಿದ್ವಿ ಅಂದಿತ್ತು ತಾಲಿಗೆ. ನಾವು ಸ್ಟ್ಯಾಂಪ್ ಹಾಕೊಂಡಿಲ್ಲ, ಸೋಪ್ ಹಾಕೊಂಡಿಲ್ಲ ಯಾವೂನು. ಮೊದ್ಲು ಹಾಕೊಂಡ್ರೆ ಒಂದು ಲೈ ಬೈ ಸೋಪ್ ತತ್ತಿದ್ವಿ ಹಳೆ ಕಾಲದ ಕಳಮೋ ಲೈ ಬೈ ಸೋಪು ಮುದುಕ್ರ ಹಾಕ್ಯಮದು. ಹ್ಞೂ ಮುದುಕ್ರ ಹಾಕ್ಯಂತಾರಲ್ಲ ಆಗ ಅದು. ಹ್ಞೂ ಅದನ್ನ ಹಾಕ್ಯಂತಿದ್ವಿ. ಹ್ಞೂ ಬರೀ ಸೌಳು ಇಕ್ಕೆಂತಿದ್ವಿ, ನಮ್ಮ ತಾಲಿ ಸ್ಯಾಂಪ್ ಹಾಕ್ಯಂತಿರ್ಲಿಲ್ಲ ನಾವೇನು, ಸೌಳು ಇಕ್ಕೆಂತಿದ್ವಿ.
ನೋಡಮ್ ನಿಂಗಜ್ಜಿ ರಾಜ ಕಂಡಿಲ್ವಂತಿ ಜಯಕೈ ಮೈಸೂರು ಸ್ಯಾಂಡಲ್ ಸೋಪ್ ಹಾಕ್ಯಂತಾಳೆ. ಇವನ್ ಕೊಡಿಸ್ತೀನಿ ತಾಂಡೋಗ, ಹಾಕ್ಯ ಹಾಕ್ಯಬೇಕು. ಹ್ಞೂ, ಚೆನ್ನಾಗಿರೋದನ್ನ ಕೊಡಿಸ್ತೀನಿ. ಸಾಯ್ಬೇಕಾರೆ ಒಳ್ಳೆ ಸೋಪು ಶ್ಯಾಂಪು ಹಾಕ್ಯಂಡ್ ಸಾಯಿ. ಹಾಂ, ಒಳ್ಳೆ ಸೀರೆ ಅಂತ ಉಟ್ಕೊಂಬಲ್ಲ. ಯೋಟ್ ಹೇಳ್ತೀನಿ ನಿನಗೆ, ವಯಸ್ಸಾದ್ಮೇಲೆ ಚೆನ್ನಾಗಿರ್ಬೇಕು. ಒಳ್ಳೊಳ್ಳೆ ಸೋಪು ಶ್ಯಾಂಪು ಹಾಕ್ಯಂಡು ಒಳ್ಳೊಳ್ಳೆ ಸೀರೆ ಉಟ್ಕೊಂಡು ಒಳ್ಳೊಳ್ಳೆ ಉಂಡ್ಕೊಂಡು ಚೆನ್ನಾಗಿರ್ಬೇಕು ಅಂತ ಹೇಳ್ತೀನಿ. ಹೇಳತ್ತ. ಏ ನೀವಂತೂ ಹ್ಞೂ ಏನು ದುಡ್ಡು ಕೊಡುತ್ತೀರಾ? ಏ ಓದ್ಕೊಂಡು ಹೋಗ್ತೀರಾ ನಮ್ಮಂಗೆ ಹೇಳತ್ತ. ಏನ್ ಮಾಡೋಣಮ್ಮ ಜಯಮ್ಮ, ನಿಮ್ಮ ನಿನ್ನಂಗೆ ಸಾವುಕಾತಿ ಅಲ್ಲ ಅಲ್ಲಿ ನಾವು ಬಡವರು ಯಾವ್ದನ ತಾಯ್ಕೊಂತೀವಿ ಕಣಿ. ಹ್ಞೂ, ನಾವೇನು ಮಾಕು ಸೋಪ್ ಹಾಕಯ್ಯಮದಿಲ್ಲ, ಸುಮ್ಮನೆ ತೊಳ್ಕೊಂಬದೇನಿ. ನೀರು ಹಾಕ್ಯಬೇಕಾರೆ ಅಷ್ಟೇ ನಮ್ಮ ಅಕ್ಕ ಸೋಪ್ ಹಾಕ್ಯಮದು. ತೆಗಿ ಬಜ್ಜೆ ಕೈ ಯಾತ ಕೊಡಿಸ್ತಾಳಂತಿ, ತಾಂಡೋಗನ್ ಕೊಡ್ಸು ಬಣೆ ಕೊಡು. ಲಸ್ಮಕ್ಕ ಏನೇನು ತಿಂತಾಳ ಸುಬ್ಬಣ್ಣಯ್ಯ, ಅದನ್ನೆಲ್ಲ ಕೊಟ್ಬಿಡು. ಹ್ಞೂ, ಎರಡು ಕುರ್ಕುರೆ ಕೇಳ್ತಾಳೆ, ಕುರ್ಕುರೆ ಕೊಡು, ಜ್ಯೂಸ್ ಕೊಡು. ಜ್ಯೂಸ್ ಕುಡಿಯಲ್ಲ ಲಸ್ಮಕ್ಕ, ಕುಡಿ. ನಾನೇನು ಯೋಚನೆ ಮಾಡಲ್ಲ ಯಾರಿಗಾಗ್ಲಿ. ಯಾತನ ನಾನು ಜಕ ಯಾತನ ಕೊಡ್ಸು ಅಂತ ಕೇಳಿದ್ರೆ ನಾನು ಇಲ್ಲ ಅಂಬಲ್ಲ. ಹಾಂ, ಕೊಡ್ಸು ಬಣ, ಯಾಳು ಏನೇನು ಕೇಳ್ತಾಳೆ ಲಸ್ಮಕ್ಕ ಅದನ್ನೆಲ್ಲ ಕೊಟ್ಬಿಡು. ಜಯಕಯ್ಯ, ಲಸ್ಮಕ್ಕ ಒಬ್ಬಳಿಗೆ ಕೊಡ್ಸಿರ್ ನಾವೇನ್ ತಾರು? ಏ ನೀನು ತಕಳೆ ತಾಯಿ. ಏಣ ನಿಂಗಜ್ಜಿಗೂ ಗೌರಮ್ಗೂ ಎಲ್ಲ ಒಂದೊಂದು ಜ್ಯೂಸಿನ ಬಾಟ್ಲಿ ಕೊಟ್ಬಿಡು. ಸೆಕೆ ಕುಡಿಲಿ, ಎಲ್ಲ ಚೆನ್ನಾಗಿರ್ಲಿ, ತಂಪಾಗಿರ್ಲಿ, ಕುಡಿಲಿ ಪಾಪ. ಹ್ಞೂ, ನಾನೇನಿಲ್ಲ ಸರ್ಬತ್ತೆ ಮಾಡ್ಕೊಡ್ತಿದ್ದೆ, ಇವಾಗ ಇನ್ನೇನು ಯಾರು ಮಾಡ್ತಾರೆ? ಒಟ್ಟು ನಾನು ನೀರು ಒಯ್ಕೆ ಕುಕ್ಕಬೇಕು, ಅದಕ್ಕೇನೆ ಸೆಕೆ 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 ಆಗುತ್ತೆ, ನನಗೆ ತಡ್ಕೊಂಬಕ್ಕಾಗಲ್ಲ. ಜ್ಯೂಸೇ ಕೊಟ್ಬಿಡು, ತಲಾಕ್ ಅರ್ಧ ಅರ್ಧ ಲೀಟ್ರ್ ಜ್ಯೂಸ್ ಕೊಟ್ಬಿಡು. ಹ್ಞೂ, ಯಾವ್ದು ಕುಡಿತೀಯ ಲಸ್ಮಕ್ಕ? ಸೆವೆನ್ ಅಪ್ ಕುಡಿತೀಯಾ, ಏನು ಮ್ಯಾಂಗೋ ಕುಡಿತೀಯಾ, ಏನು ಯಾವ್ದನ ಜೀರಿಗೆ ಜ್ಯೂಸ್ ಕುಡಿತೀಯಾ, ಯಾವ್ದನ ಮೀರುಂಡ ಕುಡಿತೀಯಾ, ಯಾವ್ದು ಕುಡಿತೀಯಾ? ಇನ್ನು ನನಗೆ ಅಣ್ಣ ನಿಂಬೆಹಣ್ಣಿನ ಕೊಡೋಣ, ಮೀರುಂಡ ಬರುತ್ತಲ್ಲ ಅದನ್ನ. ನಿಂಗಜ್ಜಿ ನೀನು ಯಾವ್ದು ಕುಡಿತೀಯಾ? ಗೌರಮ್ಮ ನೀನು ಯಾವ್ದು ಕುಡಿತೀಯ? ಏ ನನಗೆ ಹಣ್ಣಿನ ರಸದ್ ಕೊಡ್ಸ, ಮಾನೆಣ್ಣಿಂದ ಮಾನೆಣ್ಣಿನ ಜ್ಯೂಸ್ ಕೊಡ್ಸ ನನಗೆ. ಹೋಗ್ರಿ ಅಲ್ಲೆಲ್ಲ ಇಸ್ಕೊಳ್ರಿ ಸುಬ್ಬಣ್ಣತಾಗೆ, ನನ್ನ ಲೆಕ್ಕಕ್ಕೆ ಬರ್ಸಿ ಎಲ್ಲ ಇಸ್ಕೊ ಹೋಗ್ರಿ, ನಿಮ್ಗೆ ಏನೇನು ಬೇಕೆಲ್ಲ ತಿನ್ನೋಗ್ರಿ. ತಕಳೆ ಲಸ್ಮಕ್ಕ, ಯಾಕೆ ಎತ್ಬೇಕು? ಕೊಡ್ಸು ಬಣಯ್ಯ, ಕೊಡು. ಹಾಂ, ಜಯಕೈನ್ ಲಾಕ್ ಹೋಗ್ಬಾರ್ದು, ನನ್ನ ಜ್ಯೂಸಿನ ಬಾಟ್ಲಿ ಕೊಡ, ಬ್ಯಾರೆ ಯಾತ ಬೇಡ. ಹಾಂ, ಅವಳೇಟ ಉಪ್ಪುಗಳನ್ನ ಕೊಡಿಸ್ತಾಳೆ ಅಂತ ಹೇಳಿ ಯಾತಕ್ಕೆ ಸುಮ್ಮನೆ ತಾಕಮನ ಕೊಡು.
ಅಯ್ಯೋ ಲಕ್ಷ್ಮಕ್ಕ ಅವ್ರೆ, ಬಾಕಿನೇ ಕೊಟ್ಟಿಲ್ಲ, ಐನೂರು ರೂಪಾಯಿ ಮೇಲಾಗ್ಬಿಟ್ಟೈತೆ ಆಲೇನೆ. ಕೊಡು ಅಂತಂದ್ರೆ ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳಿ ಸುಮ್ಮನೆ ಬರ್ಸಿ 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 ತಗೊಂಡೋಗ್ತಾ ಇದ್ದಾರೆ ಜಯಕ್ಕ ಅವರು.
ಸಾಲೇನು? ನಾನು ದುಡ್ಡು ಕೊಟ್ಟವಳೇನು ಅಂತ ಅನ್ಕೊಂಡೆ ಕಣೆ ಲಸ್ಮಕ್ಕ. ಏ ಸಾಲ ಸಾಲು ಕಾಪಾಟಿ ಬಿಲ್ಡಪ್ ಅವಳ್ದು. ಹ್ಮ್, ಸಾಲ ತಗೊಂಡೋಗ್ತಿರೋದು ಹೇಳು. ನೋಡಿದ್ರಲ್ಲ ವೀಕ್ಷಕರೇ, ಅಂಗಡಿ ಮಂತಕ್ಕೆ ಬಂದಿರ ಅಂತಹ ನಮ್ಮ ಜಯಮ್ಮನ ಬಿಲ್ಡಪ್ಪು ಏನು ಬಿಲ್ಡಪ್ ಅಂತ. ನನಗೆ ಮೈಸೂರು ಸ್ಯಾಂಡ್ಲು ಸೋಪೇ ಆಗಬೇಕು, ನನಗೆ ಆ ಶ್ಯಾಂಪೇ ಆಗಬೇಕು ಅಂತ ಏನು ಬಿಲ್ಡಪ್ ಕೊಡ್ತಾಳೆ ನಮ್ಮ ಜಯಕ್ಕಯ್ಯ. ಹಾಂ, ಆದರೆ ಬೇರೆ ಎಲ್ಲರಿಗೂ ಅದನ್ನ ಕೊಡಿಸ್ನಿ ಇದನ್ನ ಕೊಡಿಸ್ನಿ ಅಂತಾಳಿ ಸಾಲ ಬೇರೆ ಮಾಡಿ ಇನ್ನು ಬಿಲ್ಡಪ್ ಬೇರೆನಿ. ಹ್ಞೂ, ನೀವೆಂತ ಸೋಪ್ ಹಾಕ್ತೀರಾ, ನೀವೆಂತ ಶ್ಯಾಂಪು ಹಾಕ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿರಿ. ಹಾಂ, ನಾವೇನು ಯಾವುದಾದ್ರೂ ಹಾಕ್ಯಂತೀವಿ, ಒಬ್ಬೊಬ್ರು ಒಂದೊಂಥರ. ಹ್ಞೂ, ಓಕೆ ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.